ಇವತ್ತು ಪ್ರೆಸ್ ಮೀಟ್ ಕರೀಲಿಕ್ಕೆ ಕಾರಣ ಹೇಳಿದರೆ, ಒಟ್ಟು 3 ಸಬ್ಜೆಕ್ಟ್ ಇದೆ. ಅದು ಯಾಕೆ ಅಂತ ಹೇಳಿದರೆ, ನಮ್ಮ ಕರ್ನಾಟಕ ಇತಿಹಾಸ ಎಲ್ಲರಿಗೆ ಗೊತ್ತಾಗಬೇಕಂತೇಳಿ, ಈ ಮುಖ್ಯಮಂತ್ರಿಗಳಿಗೆ ಅಥವಾ ಸಂಬಂಧಪಟ್ಟವರಿಗೆ ಗೊತ್ತಾಗಬೇಕಂತೇಳಿ ನಾನು ಈ ಸಭೆಯನ್ನು ಕರೆದಿದ್ದೇನೆ. ಫಸ್ಟು ಏನಂತೇಳಿದರೆ, ನಮ್ಮ ತುಳು ಚಲನ ನಿರ್ಮಾಪಕರು ತುಂಬ ಇದ್ದಾರೆ. ನಾವು ತುಳು ಸಿನಿಮಾನು ಮಾಡ್ತಿದ್ದೇವೆ. ಆದರೆ ನಾನು ಒಂದು ವರ್ಷದ ಹಿಂದೆ ಮಾನ್ಯ ಮುಖ್ಯಮಂತ್ರಿ ಇಲ್ಲಿ ಬಂದು ಭೇಟಿಯಾದಾಗ, ನಮ್ಮ ತುಳು ಸಿನಿಮಾ ನಿರ್ಮಾಪಕ ಮಾಡುವ ತುಳು ಸಿನಿಮಾದವರಿಗೆ ಮಾನ್ಯತೆ ಕೊಡಬೇಕು. ಇದು 55 ವರ್ಷದಿಂದ ನಮ್ಮ ತುಳು ಸಿನಿಮಾಕ್ಕೆ 50 ವರ್ಷದ ಕಳೆದಿದೆ, ಇದಕ್ಕೆ ಮಾನ್ಯತೆ ಕೊಡಬೇಕು. ನಮ್ಮ ಹಣದಿಂದ ನಿಮಗೆ ಟ್ಯಾಕ್ಸ್ ಬರ್ತದೆ, ಎಲ್ಲ ಬರ್ತದೆ. ನಮ್ಮ ತುಳುನಾಡಿನವರಿಗೆ ಒಂದು ಈಗ ಸಬ್ಸಿಡಿ ಆಗಲಿ ಏನು ಕೊಡಬೇಕಂತ ಕೇಳಿದ್ದೆ, ಅದು ಸಹ ಕೊಡಲಿಲ್ಲ. ಮಾಡುವ ಮಾಡುವ ಅಂತ ಹೇಳ್ತಾರೆ. ಪಾಪ ಅವರಿಗೆ ಏಜ್ ಆಯ್ತು ಏನಂದರೆ ಗೊತ್ತಿಲ್ಲ, ಕೊಂಡೋಗ್ತಾರೆ, ಲೆಟ್ರ್ ಕೊಂಡೋಗ್ತಾರೆ. ಆ ಲೆಟ್ರ್ ಇಲ್ಲಿ ನಾವು ಫಾಲೋಅಪ್ ಮಾಡಿ ಬ್ಯಾಂಗ್ಳೂರಿಗೆ ಹೋಗಿ ನೋಡಿದರೆ ಆ ಲೆಟ್ರ್ ಇರುವುದಿಲ್ಲ. ಆದರೂ ನಾನು ಇದೇ ಹಿಂದೆ ಒಂದು 2 ತಿಂಗಳ ಹಿಂದೆ ದಿನೇಶ್ ಗುಂಡೂರಾವ್ ಅವರಿಗೆ ಭೇಟಿಯಾಗಿ ನಮ್ಮ ತುಳು ನಿರ್ಮಾಪಕರಿಗೆ ರಾಜ್ಯೋತ್ಸವ ಪ್ರಶಸ್ತಿಯಲ್ಲಿ ಆದರೂ ಒಂದು ಮಾನ್ಯತೆ ಕೊಡಿ ಅಂತೇಳಿ ಲೆಟ್ರು ಮಾತಾಡಿದ್ದೆ. ಆಯಿತು ಅಂತೇಳಿದರು. ನಾನು ಅದರಲ್ಲಿ ಐವನ್ ಡಿಸೋಜ ಒಂದು ಲೆಟ್ರ್ ಕೊಟ್ಟರು, ಅದನ್ನು ಮಾನ್ಯತೆ ಮಾಡಿ, ಮತ್ತು ವೇದವ್ಯಾಸ್ ಕಾಮತು ಮತ್ತು ಕಾದ ಮೂವರು ಹೇಳಿದರು ಆಯಿತು ಮಾಡುವ ಅಂತ ಹೇಳಿದರು. ಆದರೆ ನಮ್ಮ ಉಸ್ತುವಾರಿ ಸಚಿವರಿಗೆ ನಮ್ಮ ದಕ್ಷಿಣ ಕನ್ನಡ ತುಳು ನಾಡಿನವರ ಸಂಸ್ಕೃತಿ ಗೊತ್ತಿಲ್ಲ. ಯಾಕೆಂತೇಳಿದರೆ ಗೊತ್ತಿದ್ದರೆ ಒಬ್ಬ ಕಲಾವಿದರಿದ್ದಾರೆ, ತಂತ್ರಜ್ಞರಿದ್ದಾರೆ, ನಿರ್ದೇಶಕ ಇದ್ದಾರೆ, ನಿರ್ಮಾಪಕ ಇದ್ದಾರೆ. ಅವರಿಗೊಂದು ಏನು ಖರ್ಚು ಒಂದು ಎಲ್ಲ ವಿವಿಧ ಇದರಲ್ಲಿ ಎಲ್ಲರಿಗೂ ಕೂಡ ಒಂದು ಕಲೆ, ಕ್ರೀಡೆ ಎಲ್ಲದರಲ್ಲಿ ಕರೆದು ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಾರೆ. ಸಮಾಜ ಸೇವೆ, ಆಮೇಲೆ ಕ್ಲಬ್ಬು, ರಿಜಿಸ್ಟರ್ ಕ್ಲಬ್ಬು, ಸೊಸೈಟಿ, ಸಹಕಾರ ಎಲ್ಲದಕ್ಕೂ ಕೊಡ್ತಾರೆ. ಆದರೆ ನಾನು ಕೇಳೋದಿಷ್ಟೇ, ಯಾಕೆ ಹೇಳಿದರೆ ನಮ್ಮ ನಿರ್ಮಾಪಕರಾಗಲಿ ತುಳು ಸಿನಿಮಾ ಎಷ್ಟು ಕಷ್ಟಪಟ್ಟು ಫಿಲ್ಮ್ ಮಾಡ್ತಾರೆ. ಈಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರೇ ಫಿಲ್ಮಲ್ಲಿ ಈಗ ಟಾಪ್ ಲೆವೆಲ್ವರೆಗೆ ಇಂಡ್ಯಾದಲ್ಲಿ ನಂಬರ್ 1 ಆಗಿ ಮುಟ್ಟಿದೆ. ಆದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಯಾಕೆ ಕಡೆಗಣಿಸ್ತೀರಿ ಅಂತೇಳಿ ನಾನು ಈಗ ಮಾನ್ಯ ಮುಖ್ಯಮಂತ್ರಿಯಲ್ಲಿ ಕೇಳ್ತಾ ಇದ್ದೇನೆ. ಯಾಕೆಂದರೆ ಸಿನಿಮಾ ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ ಮಿನಿಸ್ಟ್ರು, CM ಆದ ಕಾರಣ ಇನ್ನಾದರೂ ಮುಂದಕ್ಕೆ ನೀವು ಎಂಥ ಎಂಥ ಡಿಪಾರ್ಟ್ಮೆಂಟಲ್ಲಿ ನಿಮಗೆ ಹಣ ಬರ್ತದೆ ಎಲ್ಲ ಮಾಡ್ತೀರಿ, ಈ ಸಿನಿಮಾದಲ್ಲಿ ನಿಮ್ಗೆ ಏನಾದರೂ ಒಬ್ಬರು ರಾಜ್ಯೋತ್ಸವ ಪ್ರಶಸ್ತಿ ಕೊಡಲಿಕ್ಕೆ ಕಷ್ಟ ಆದರೆ ಆ ರಾಜ್ಯೋತ್ಸವ ಪ್ರಶಸ್ತಿ ಖರ್ಚಾಗುವ ಹಣವನ್ನು ಬೇಕಾದರೆ ನಾವು ಕೊಡ್ತೇವೆ, ನಮ್ಮ ಕಲಾವಿದರನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತೀನಿ. ಅದಕ್ಕೆ ಏನು ಖರ್ಚಾಗ್ತದೆ ಸರ್ಕಾರಕ್ಕೆ ನಾವೇ ಹಣ ಕೊಡ್ತೀವಿ. ಆದರೆ ಕಲಾವಿದರಾಗಲಿ, ತಂತ್ರಜ್ಞರಾಗಲಿ, ನಿರ್ಮಾಪಕರಾಗಲಿ, ನಿರ್ದೇಶಕರನ್ನು ಗುರುತಿಸಿ ವರ್ಷಕ್ಕೊಂದು ಸಲ ಬರೋದು ಅದೊಂದು ಮಾಡಿ ಅಂತೇಳಿ ತಮ್ಮಲ್ಲಿ ಕಳವಳಿಯಲ್ಲಿ ಕೇಳಿಕೊಳ್ತೀವಿ. ನಮ್ಮ ನಾನೊಂದು ವೈನ್ ಶಾಪು ಒಂದು ಮಾಲೀಕನಿಗೆ ಮಾತಾಡೋದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಕರ್ನಾಟಕದಲ್ಲಿ ನಾನು 85ರಿಂದ ವೈನ್ ಶಾಪ್ ಮಾಲೀಕ ಆಗಿದ್ದೇನೆ. ನಾನು ಒಂದು ವಿಷಯ ಕೇಳಿದೆ, ಈಗ ಮುಂಚಿನಾಗೆ ವೈನ್ ಶಾಪು ಎಲ್ಲಿ ಕೊಡ್ತಾ ಇಲ್ಲ, ಬಾರ್ ಕೊಡ್ತಾ ಇಲ್ಲ. CL7 ಅಂತೇಳಿ ಒಂದು ಲೈಸೆನ್ಸ್ ಕೊಡ್ತಿದ್ದಾರೆ. ಆ CL7 licence ಈಗ ನಮ್ಮ ಒಬ್ಬ ಮಿನಿಸ್ಟ್ರು ಬಂದಿದ್ದಾರೆ. ಆ ಮಿನಿಸ್ಟ್ರು ಬಂದ ಮೇಲೆ ಜಾಸ್ತಿ ಆಗ್ತಿದೆ. ಅದರಲ್ಲಿ ಅಬಕಾರಿ ಅಧಿಕಾರಿಗಳು ಒಂದು CL licence ಆಗಬೇಕಾದ್ರೆ 20ರಿಂದ 22 ಲಕ್ಷ ತಗೊಳ್ತಿದ್ದಾರೆ. ಖಾಲಿ 10 ರೂಮ್ ಇದ್ದರೆ ಸಾಕು ಅಂತೇಳಿದರೆ ಅದು ಈ ನಮ್ಮ ಅಲ್ಲಿ ರೂಮ್ ಇಲ್ಲದೆ ಪರವಾಗಿಲ್ಲ, ಒಂದು ಟಾಯ್ಲೆಟ್ಸ್ ಅಷ್ಟು ದೊಡ್ಡ 10 ರೂಮ್ ಇದ್ದರೆ ಅದಕ್ಕೆ CL7 licence ಕೊಡ್ತಾರೆ. ಅದರಲ್ಲಿ ಅಬಕಾರಿ ಸಚಿವರಿಗೆ ಹೋಗ್ತದೆ, ಆಮೇಲೆ ಇಲ್ಲಿ DC ಎಲ್ಲ ಇದು ಮಾಡ್ತಾರೆ. ಇದರ ಹಿಂದೆ ಮಂಗಳೂರಿನಲ್ಲಿ ಒಬ್ಬರು ಅಬಕಾರಿ DC ಇದ್ದರು, ಲೇಡಿ ಬಿಂದುಶ್ರೀ ಅಂತೇಳಿ. ಅವರನ್ನು ನಾನು CM ಅಲ್ಲಿ ಹೇಳಿ ತುಂಬ ಭ್ರಷ್ಟಾಚಾರ ಆಗ್ತದೆ, ಅವರನ್ನು ಎಬ್ಬಿಸಿ ಅಂತ ಹೇಳಿದಾಗ ಅವರು ಅವರನ್ನು ಎಬ್ಬಿಸಿ 1.5 ತಿಂಗಳು ಅವರಿಗೆ ಪೋಸ್ಟಿಂಗ್ ಕೊಡದೆ ಅವರನ್ನು ಇದು ಮಾಡಿ ಲಾಸ್ಟಿಗೆ ಅವರು ಉಡುಪಿಗೆ ಬಂದರು. ಇದರ ಇಲ್ಲಿ ಒಬ್ಬ ಭ್ರಷ್ಟ ಶ್ರೀನಿವಾಸ್ ಅಂತೇಳಿ ಒಬ್ಬರು DC ಇದ್ದರು, ಅವರು ಭಯಂಕರ ಭ್ರಷ್ಟ. ಅವರನ್ನು ಚೇಂಜ್ ಮಾಡಲಿಕ್ಕೆ ನಮ್ಮ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ ಶಾಸಕರದ್ದು ಇಬ್ಬರೇ, ಒಂದು ಅಶೋಕ್ ರೈ, ಒಂದು ನಮ್ಮ ಖಾದರ್ ಅವರು, UT Khader ಅವರು. ಆದರೂ ಸಹ ಅವರು ಚೇಂಜ್ ಮಾಡಿ ಅಂತ ಬೇರೆಯವರನ್ನು ಹಾಕಿ ಅಂತ ಹೇಳುವಾಗ ಇಲ್ಲಿ ಮುಂಚೆ ಇದ್ದ ಬಿಂದುಶ್ರೀ ಅವರು ಬೇಡ, ಬೇರೆಯವರನ್ನು ಹಾಕಿ, ಯಾರಾದರೂ ಹಾಕಿ ಅಂತೇಳಿ ನಮ್ಮದು ಒಂದು ಅಭಿಪ್ರಾಯ. ಈಗ ಇವರು ಏನು ಮಾಡಿದ್ದಾರೆ ಹೇಳಿದರೆ, ಎಕ್ಸೈಸ್ ಮಿನಿಸ್ಟ್ರಿಗೆ ಏನೋ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ನಮ್ಮ ವೈನ್ ಮರ್ಚೆಂಟಲ್ಲಿ ಹೇಳ್ತಾರೆ ಅವರು ಇಷ್ಟು ಕೊಟ್ಟು ಬಂದಲು, ನಮಗೆ ನಾವು ಅದು ನೋಡಲಿಲ್ಲ. ಆದರೆ ಅಬಕಾರಿ ಸಚಿವರು ಇಂಥ ಕೈ ಹಾಕಬಾರ್ದು. ಯಾಕೆ ಹೇಳಿದರೆ ಅಬಕಾರಿ ಇಲಾಖೆಯಲ್ಲಿ ಅದಲು ಬದಲು, ಇದು ಯಾರಪ್ಪನ ಮನೆ ಆಸ್ತಿ ಅಲ್ಲ, ಕರ್ನಾಟಕದಲ್ಲಿ ಅಧಿಕಾರಿಗಳು ಎಲ್ಲಿ ಬೇಕಾದ್ರೂ ಹೋಗೋದು, ಇದು ಹಿಸ್ಟ್ರಿಯಲ್ಲೇ ಫಸ್ಟು. ಯಾಕೆ ಅಂತೇಳಿದರೆ ಒಬ್ಬ ಒಳ್ಳೆ ಅಧಿಕಾರಿ ಬಂದು 2 ವರ್ಷ ನಂತರ ಬಂದು ಒಳ್ಳೆ ಮಾಡಿದಾರೆ ಓಕೆ. ಈ ಲೇಡಿ ಅಧಿಕಾರಿ 2 ವರ್ಷ ಹಿಂದೆ ಹೋಗಿ ವಾಪಸ್ ಇಲ್ಲಿ ಬರಬೇಕಾದ್ರೆ ಇದಕ್ಕೆ ಸರ್ಕಾರ ಯಾವ ರೀತಿ ಸ್ಪಂದಿಸ್ತೀರಿ ಏನಂತ ಗೊತ್ತಿಲ್ಲ. ಅದೇ ನಾವು ಅಬಕಾರಿ ನಮಗೆ ವರ್ಷಕ್ಕೆ ಈಗ 5 ಲಕ್ಷ ಇತ್ತು, 7 ಲಕ್ಷ ಇತ್ತು, ಈಗ ಅರ್ಧ ಪಟ್ಟು ಜಾಸ್ತಿ ಮಾಡಿದ್ದೀರಿ. ಹೇಳಿದರೆ ಹೇಳಿದ್ದನ್ನು 14 ಮಾಡಿ, 14ನ್ನು 3.5 ಮಾಡಿ 10.5 ಲಕ್ಷ ಆ ಥರ ಲೈಸೆನ್ಸಸ್ ಮಾಡಿದ್ದೀರ. ಎಲ್ಲ ಈಗ ನಮಗೆ ಒಂದು ಪರ್ಸೆಂಟೇಜು ಮುಂಚೆ 20% ಇತ್ತು. ಆ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಬಂದು 20% ತೆಗೆದು 10% ಮಾಡಿ. ಈಗ ಮಾನ್ಯ ಮುಖ್ಯಮಂತ್ರಿಗಳು ಅಬಕಾರಿ ಸಚಿವರಲ್ಲಿ ನಾವು ಒಂದು 2.5 ವರ್ಷದಿಂದ ಎಲ್ಲ ಕಡೆ ಹೋಗಿ ಸ್ಟ್ರೈಕ್ ಮಾಡಿ ನಿಲ್ಲಿಸಿ ನಾವು ಜಾಸ್ತಿ ಮಾಡ್ತೀವಿ, ನಿಮಗೆ ಜಾಸ್ತಿ ಇದು ಕೊಡ್ತೀವಿ, ಪರ್ಸೆಂಟೇಜ್ ಕೊಡ್ತೀವಿ. ಇಷ್ಟು ತನಕ ನಮಗೆ 10% ಒಂದು ಜಾಸ್ತಿ ಇದು ಮಾಡಲಿಲ್ಲ, ಪರ್ಸೆಂಟೇಜ್ ಕೊಡಲಿಲ್ಲ, ರೇಟು ಜಾಸ್ತಿ ಮಾಡಿದ್ರಿ. ಮತ್ತು ಅಧಿಕಾರಿಗಳಿಂದ ಈ ಅಬಕಾರಿ ಸಚಿವರಂತೂ ಹಣ ತಗೊಂಡು ತಗೊಂಡು ಯಾರನ್ನು ಬೇಕಾದ್ರೆ ಇಲ್ಲಿ ಬೇಕಾದ್ರೆ ಹಾಕ್ತಾರೆ. ಅಂಥ ಒಬ್ಬ ಅಬಕಾರಿ ಸಚಿವರನ್ನು ಮಾನ್ಯ ಮುಖ್ಯಮಂತ್ರಿಗಳು ತೆಗಿಬೇಕಂತೇಳಿ ನಾನು ಕಳವಳಿಯಲ್ಲಿ ಇನ್ನೊಮ್ಮೆ ಕೇಳಿಕೊಳ್ತೇನೆ. ಇನ್ನೊಂದು PWDಯಲ್ಲಿ PWD Satish Jarkiholi ಅವರು ಒಳ್ಳೆ ಮಿನಿಸ್ಟರ್, ಅವ್ರಿಗೆ ಗೊತ್ತುಂಟಾ ಇಲ್ಲ ಅಂತ ಗೊತ್ತಿಲ್ಲ. ಒಂದು ಆಫೀಸರ್ ಹೆಚ್ಚ ಹೇಳಿದರೆ 2 ವರ್ಷ, 3 ವರ್ಷ, 4 ವರ್ಷ. ಒಬ್ಬ ಸೋಮನಾಥ್ ಅಂತ ಒಬ್ಬ ಆಫೀಸರ್ 9 ವರ್ಷದಿಂದ ಒಂದೇ ಪ್ಲೇಸಲ್ಲಿದ್ದಾರೆ. ಅದು ಯಾಕೆ ಟ್ರಾನ್ಸ್ಫರ್ ಮಾಡಿದ್ರೆ, ಅವನು 224 ಜನ MLAಗಳನ್ನು ನೋಡ್ತಾ ಇದ್ದಾನೆ. ಹಾಗಿರುವಾಗ ಅವನನ್ನು ಯಾರು ಚೇಂಜ್ ಮಾಡಲಿಕ್ಕೆ ಒಪ್ಪುವುದಿಲ್ಲ ಅಂತ ಹೇಳ್ತಾನೆ. ಅವನೇನು ಹೇಳ್ಕೊಂಡು ಬರ್ತಾನೆ ಹೇಳಿದರೆ, ನಾನು 3 CM change ಆದರೂ ನಾನು ಇಲ್ಲೇ ಇದ್ದೇನೆ ಅಂತ ಹೇಳಿಕೊಂಡು ಬರ್ತಿದ್ದಾರೆ. ಆದ್ದರಿಂದ ಸತೀಶ್ ಜಾರಕಿಹೊಳಿ ಅವರು ಒಂದು PW minister, ಅದನ್ನು ನೋಡಿ ಅವನನ್ನೊಂದು ಟ್ರಾನ್ಸ್ಫರ್ ಮಾಡಬೇಕಂತೇಳಿ ಕೇಳ್ತೀನಿ. ಇನ್ನೊಂದು ಹೇಳ್ತಾನೆ, ನನಗೆ ಸುತ್ತೂರು ಮಠ ಸ್ವಾಮೀಜಿ ಇರುವಾಗ ಏನು ತೊಂದರೆ ಇಲ್ಲ ಅಂತೇಳಿ. ಪಾಪ ಸುತ್ತೂರು ಮಠ ಸ್ವಾಮೀಜಿಗೆ ಇದು ಗೊತ್ತುಂಟಾ ಇಲ್ಲವ? ಅಥವಾ ಸುತ್ತೂರು ಮಠ ಸ್ವಾಮೀಜಿಯವರು CM ಅಲ್ಲ, ಒಂದೇ ಕಡೆಗೆ ಸುತ್ತೂರು ಮಠ ಸುತ್ತೂರು ಮಠ ಅಂತ ಹೇಳ್ತಿದ್ದಾನೆ. ಮತ್ತೊಮ್ಮೆ ಹೇಳ್ತಾನೆ ನಾನು ಸಾಹುಕಾರ್ ಅಂತ ಏನು ಹೇಳ್ತಾನೆ. ನಾವು ಸತೀಶ್ ಜಾರಕಿಹೊಳಿ ಸಾಹೇಬ್ರು ಅಂತೇಳಿ ಅವರು ನಮ್ಮ ದಳದಲ್ಲಿರುವಾಗ ಒಳ್ಳೆ ನಿಯತ್ತು ನಿಷ್ಠಾವಂತ ಒಬ್ಬರು ಸಚಿವರು. ಏನೋ ಹೆಲಿಕಾಪ್ಟರ್ ತೆಗೆಯುವಾಗ ನಾನು 1 ಕೋಟಿ ಏನೋ ಕೊಟ್ಟಿದ್ದೆ ಅಂತ ಬೇರೆಯವರು ಹೇಳ್ತಾರೆ. ನಾನು ಹೇಳಿದ್ದನ್ನು ಕೇಳಿದ್ದೇನೆ, ನಾನಂತೂ ನೋಡಲಿಲ್ಲ. ಹಾಗೆ ಅಂಥ ಒಬ್ಬ ಭ್ರಷ್ಟಾಧಿಕಾರಿ 9 ವರ್ಷದಿಂದ ಇದ್ದಾನೆ. ಅವನನ್ನು ಸಹ ಒಂದು ತಾವು ಸಾಹುಕಾರ ಅವರು ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಅವರನ್ನು ಚೇಂಜ್ ಮಾಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ. ಅದಕ್ಕಾಗಿ ನಾನು ಈ ಪ್ರೆಸ್ ಮೀಟನ್ನು ಕರೆದಿದ್ದೆ. ಡ್ರೈವರ್ ಅಂತೇಳಿ ಡ್ರೈವರ್ ಇರ್ತಾರಲ್ಲ, ಖಾಲಿ ಡ್ರೈವರ್ಗಳು ಸಂಬಳ ತಿಂದುಕೊಂಡು ಒಬ್ಬ ಮನುಷ್ಯ ಇದ್ದಾನೆ ಕಮಿಷನರ್ ಆಫೀಸಲ್ಲಿ. ಅವನು ಮಿನಿಸ್ಟ್ರದೆಲ್ಲ ಡೀಲ್ ಮಾಡೋದು ಅವನೇ. ನಾನು ಲೋಕಾಯುಕ್ತ ಕೇಸ್ ಹಾಕಿದ್ದೆ. ಲೋಕಾಯುಕ್ತ ಅಲ್ಲ, ಅವನೇ ಶ್ರೀನಿವಾಸ್. ನಾನು ಲೋಕಾಯುಕ್ತ ಅವನ ಮೇಲೆ ಕೇಸ್ ಹಾಕಿದ್ದೆ, ಯಾರು ಶ್ರೀನಿವಾಸ್ ಮೇಲೆ. ನನಗೆ ಬಂತು, ಬನ್ನಿರಿ ನೀವೇ. ನಾನು ಹೇಳಿದೆ ನೀವೇ ತಗೊಳ್ಳುವಾಗ ನಾನು ಬಂದು ಸುಮ್ಮನೆ ಬ್ಯಾಂಗ್ಳೂರಿಗೆ ಹೋಗಿ ನನಗೆ ಯಾಕೆ ಬೇಕು? ನಾನು 2 ಕೇಸ್ ಹಾಕಿದ್ದೆ. ಶ್ರೀನಿವಾಸು ಏನು ಎಲ್ಲಿ ಹಣ ತಗೊಳ್ತಾನೆ ಏನು, ಒಂದು ಸುಳ್ಯದಲ್ಲಿ ಮಾಡಿದ A to Z story ಕೊಟ್ಟಿದ್ದೀನಿ, ಎಲ್ಲ ನೋಡಿದ್ದಾರೆ. ಅವನೇ ಈಗ ಇಲ್ಲಿ ಹೈವೇಯಿಂದ 40 ಮೀಟ್ರು 220 ಮೀಟ್ರ್ ಕೊಡುವಾಗಿಲ್ಲ, ಇವನೇ ಕಥೆ ಹೇಳಿಕೊಡ್ತಾನೆ. ಹೀಗೆ ಹೋಗಿ ಹಿಂದೆನೇ ಬಂದು 220 ಇಲ್ಲಿ ತೋರಿಸ್ತಾನೆ ಹಿಂದೆ. ಆಮೇಲೆ ಈಗ ಇದು ಬಂದಾಗಿದೆ, ವಾಪಸ್ ಈಗ ಎದುರಿಂದ ವಾಪನಾಗಿದೆ.
ಈಗ 220 ಮೀಟರ್ಗೆ ಆಗಿದೆ.
220 ಮೀಟ್ರು ಹೈವೇಯಿಂದ ಇದಾಗಿ ಕೊಡಬೇಕು ಅಂತ. ಅಬಕಾರಿ ಸಚಿವರಲ್ಲಿ ಎಲ್ಲರಾಗೆ ಈಗ ರೇಣುಕಾಚಾರ್ಯ ಇದ್ರು, ಆ ದಿನ ನನಗೆ ಮತ್ತೆ ಅವರಿಗೆ ಗಲಾಟೆ ಆಯಿತು, ಒಂದು ಸ್ವಲ್ಪ ಇದಾಯಿತು, ಅದು ವಿಷಯ ಬೇರೆ. ಕರಪ್ಟ್ ಇಲ್ಲ ಎಕ್ಸೈಸ್ ಮಿನಿಸ್ಟ್ರಲ್ಲಿ ಕರಪ್ಟ್ ಇಲ್ಲ ಅಂತ ಹೇಳಿದ್ರೆ ಎಲ್ಲ ಕರಪ್ಟೇ. ಆದರೆ ಈ ಕರಪ್ಟು 100% ಕರಪ್ಟ್. ಆದರೆ ಮುಖ್ಯಮಂತ್ರಿಗಳು ಅಂಥವರನ್ನು ಯಾಕೆ ಇಟ್ಟಿದ್ದಾರೆ?
ಅವರಿಗೆ ಗೊತ್ತಿದೆ ಅಲ್ಲ, ಮುಖ್ಯಮಂತ್ರಿ ಹಣ ತಗೊಳ್ಳಿಕ್ಕೆ ಹೋಗುವುದಿಲ್ಲ, ಇವನಲ್ಲಿ ಹಣ ಕೇಳಿ ಅವರಿಗೆ ನಾಚಿಕೆ ಆಗ್ತದೆ, ತೆಗಿರಿ ಬಿಸಾಡಿ ಅಂಥವ್ರನ್ನು. ಕಲೆಕ್ಷನ್ ಮಾಡಲಿಕ್ಕೆ ಇಟ್ಟರು. ನಾನು ಹೇಳೋ ಮಟ್ಟಿಗೆ ಸಿದ್ದರಾಮಣ್ಣ 11 ಬಜೆಟ್ ಮಾಡಿದ್ದಾರೆ, ಎಷ್ಟೋ ಬಜೆಟ್ ಮಾಡಿದ್ದಾರೆ, ಅವರಿಗೆ ತಿಳುವಳಿಕೆ ಬೇಕು. ಈಗ ಎಕ್ಸೈಸ್ ವೈನ್ ಶಾಪಲ್ಲಿ ರೇಟು ಡಬಲ್, ಅವನು ಹೇಳಿದಾಗೆ ಡಬಲ್ ಮಾಡಿದರು, ಓಕೆ. ಅದರಲ್ಲಿ ಬಂದ್ ಮಾಡಬೇಕಾದ್ರೆ ಇಷ್ಟು ಕೊಡಿ,
ಇಲ್ಲ, ನೀವು ಹೇಳಿದ ಹಾಗೆ 20, 30, 40 ಲಕ್ಷ ಕೊಟ್ಟರೆ ವರ್ಕೌಟ್ ಆಗುತ್ತಾ?
ಯಾವುದಕ್ಕೆ ಇಲ್ಲ.
ಬಿಯರ್ ಶಾಪ್ ಲೈಸೆನ್ಸ್ ತಗೊಂಡೋಗಿ 30 ಲಕ್ಷ ಕೊಟ್ಟು ಇನ್ವೆಸ್ಟ್ ಮಾಡಿ ಯಾಕೆ ಮಾಡ್ತಾನೆ ಅವನು?
ಈಗ ಏನಾಗಿದೆ, ಕೆಲವರಿಗೆ ಏನಾಗಿದೆ, ಈಗ ಬಾಂಬೆಯವರಾಗಲಿ ಕೆಲವರು ಹಣ ಇದ್ದವರು ಇದ್ದಾರೆ. ಏನು ಹೇಳಿದ, ಅವನಿಗೊಂದು ಬಾರ್ ಇದೆ, ಒಂದು ಲಾಡ್ಜಿಂಗ್ ಇದೆ, ಒಂದು ವೈನ್ ಶಾಪ್ ಇದೆ, ಅದೇ ಬೇಕು. ಅದಕ್ಕಾಗಿ ಅವರಿಗೇನು, ಅವ ಈ ಬಾಂಬೆ ದುಬೈಯವರಿಗೆಲ್ಲ ಹಣ ಅದೆಲ್ಲ ಲೆಕ್ಕಕ್ಕಿಲ್ಲ ಅಂಥವ್ರು ಬರ್ತಾರೆ. ಎಷ್ಟು 20, 22, 2 ಜಾಸ್ತಿ ಕೊಟ್ಟು ಲೈಸೆನ್ಸ್ ಆಗಬೇಕು. ಅದು ಗೂಡಂಗಡಿ ಆದರೂ ಪರವಾಗಿಲ್ಲ. ನಾನು ಹೇಳಿದರೆ ನನಗೆ ಗೊತ್ತಿದೆ, ನಾನು ಅಂತ ಹೇಳಬಾರ್ದು, ಎಲ್ಲರೂ ಮಾತಾಡೋ ವಿಷಯ ಇಷ್ಟೇ. ಆದರೆ 224 MLAಗಳು ನಾನು ಹೇಳಿದಾಗಿದ್ದಾರೆ. ಹಾಗಾದರೆ ಇವನಿಗೆ CM ಆಗೋದಲ್ಲ, 224 MLA ಇದ್ದರೆ ಇವನಿಗೆ CM ಆಗೋದಲ್ಲ.